Hi, I'm Dr. Rajam Murali, Senior Consultant of Infertility at GarbhaGudi IVF Center, Hanumanthanagar, Bangalore. ಇವತ್ತು ನಾವೇನು ನೋಡ್ತಾ ಇದ್ದೀವಿ ಅಂದರೆ bleeding in pregnancy. IVF treatment ತಗೊಳ್ತಾರೆ, ತಗೊಂಡಾದ್ಮೇಲೆ ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆದಮೇಲೆ ಫಸ್ಟ್ ಟ್ರೈಮೆಸ್ಟರಲ್ಲಿ, ಅದಾದ ಫಸ್ಟ್ 12 ವಾರದಲ್ಲಿ ಸ್ವಲ್ಪ bleeding ಆಯಿತು ಅಂದರೆ ಎಲ್ಲ ಭಯ ಮಾಡಿಸ್ಕೊಳ್ತಾರೆ. ಸೊ ಅದಕ್ಕೇನು ಭಯ ಮಾಡಿಸ್ಕೋಬೇಡ. ಇನಿಷಿಯಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ 6th to 12th day slight spotting, pinkish or brownish discharge ಆಗ್ಬೋದು. ಅದು ಒಳ್ಳೆ bleeding. ಅದಕ್ಕೆ ಇಂಪ್ಲಾಂಟೇಷನ್ bleeding ಅಂತ ಹೇಳ್ತಾರೆ. ಅದಾದ ಆ ಭ್ರೂಣ ಗರ್ಭಕೋಶ ಲೈನಿಂಗ್ ಅಲ್ಲಿ ಅಟ್ಯಾಚ್ ಆಗೋ ಟೈಮಲ್ಲಿ ಒಂದ್ಸಲ ಸ್ಲೈಟ್ ಸ್ಪಾಟಿಂಗ್ ಆಗ್ಬೋದು. ಸಪೋಸ್ ಪ್ರೆಗ್ನೆನ್ಸಿ ಆಯಿತು, ಅದು ಆದ್ಮೇಲೆ bleeding ಆಯ್ತು ಅಂದ್ರೆ spotting very light 1 or 2 drops of bleeding ಇತ್ತು ಅಂದ್ರೆ ಭಯ ಮಾಡಿಸ್ಕೋಬೇಡ. ಮೋಸ್ಟ್ಲಿ ಅದು ಬ್ಲಡ್ ಥಿನ್ನರ್ಸ್ ಕೊಡ್ತೀವಿ ನಾವು IVF treatment ಅಲ್ಲಿ, ಟ್ಯಾಬ್ಲೆಟ್ಸ್ ಅಂಡ್ ಇಂಜೆಕ್ಷನ್ ಫಾರ್ಮ್ಸ್ ಅಲ್ಲಿ. ಅದನ್ನು ಸ್ಟಾಪ್ ಮಾಡಿದೀವಿ ಅಂದ್ರೆ ಆ ಸ್ಪಾಟಿಂಗ್ ಆರ್ ಸ್ಲೈಟ್ bleeding ನಿಮ್ಗೆ ಸ್ಟಾಪ್ ಆಗ್ಬೋದು. But if the bleeding is very heavy with clots, severe pain, foul smelling discharge ಆ ಥರ ಇತ್ತು ಅಂದರೆ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಡಾಕ್ಟರ್ ಎಕ್ಸಾಮಿನೇಷನ್ ಮಾಡಿ ಸರ್ವಿಕ್ಸಲ್ಲಿ ಏನಾದ್ರು ಇನ್ಫೆಕ್ಷನ್ ಇದಾ, ಪಾಲಿಪ್ಸ್ ಏನಾದ್ರು ಇದಾ ಅಂತ ನೋಡ್ತಾರೆ. ಆ ಥರ ಏನಾದ್ರು ಇತ್ತು ಅಂದರೆ ಅದಕ್ಕೆ ಮೆಡಿಕೇಶನ್ ಹಾಕ್ತಾರೆ. ಸ್ಕ್ಯಾನ್ ಮಾಡಿ ಮಗು ಹಾರ್ಟ್ ಬೀಟ್ ಹೆಂಗಿದೆ, ಮಗು ಗ್ರೋತ್ ಹೆಂಗಿದೆ ಅಂತ ನೋಡ್ತಾರೆ. ಪ್ಲಸ್ ಒಳಗಡೆ ಏನಾದ್ರು ಸಬ್ಕೊರಿಯಾನಿಕ್ ಹೆಮರೇಜ್ ಇದಾ ಅಂತ ನೋಡ್ತಾರೆ. ಆ ಥರ ಸಬ್ಕೊರಿಯಾನಿಕ್ ಹೆಮರೇಜ್ ಇತ್ತು ಅಂದರೆ ಬ್ಲಡ್ ಥಿನ್ನರ್ಸ್ ಎಲ್ಲ ಸ್ಟಾಪ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಹಾಕಿ ಪ್ರೆಗ್ನೆನ್ಸಿ ಸಪೋರ್ಟ್ ಮೆಡಿಕೇಶನ್ಸ್ ಎಲ್ಲ ಜಾಸ್ತಿ ಮಾಡಿ ರೆಸ್ಟ್ ಎಲ್ಲ ತಗೊಳ್ಳೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾರೆ. ಅದನ್ನು ಫಾಲೋ ಮಾಡೋ ಟೈಮಲ್ಲಿ ಪ್ರೆಗ್ನೆನ್ಸಿ ಚೆನ್ನಾಗಿ ಕಂಟಿನ್ಯೂ ಆಗುತ್ತೆ, ವರಿ ಮಾಡ್ಕೋಬೇಡ. ಆ್ಯಂಡ್ ಒನ್ ಆನ್ ಟೈಮಲ್ಲಿ ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂದರೆ when you have heavy bleeding, when you have giddiness or when you have severe pain, immediately ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಸಮ್ಟೈಮ್ಸ್ ಟ್ಯೂಬಲ್ಲಿ ಹೋಗಿ ಪ್ರೆಗ್ನೆನ್ಸಿ ಕುತ್ಕೋಬೋದು. Tubal pregnancies are dangerous. So ಆ ಥರ ಇರೋ ಸಿಚುವೇಶನಲ್ಲಿ ಇಮಿಡಿಯೇಟ್ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಸಮ್ಟೈಮ್ಸ್ ಇನ್ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ನಾವು ಟ್ಯೂಬಲ್ ಪ್ರೆಗ್ನೆನ್ಸಿ ನೋಡ್ತೀವಿ ಅಂದರೆ ಅದನ್ನು ಮೆಡಿಕೇಷನಲ್ಲಿ ಕೂಡ ಟ್ರೀಟ್ ಮಾಡ್ಬೋದು. ಸ್ವಲ್ಪ ಲೇಟಾಗಿ ಡಯಾಗ್ನೋಸ್ ಮಾಡಿದ್ದೀವಿ ಅಂದರೆ ಲ್ಯಾಪ್ರೋಸ್ಕೋಪಿ ಬೇಕಾಗುತ್ತೆ. So any bleeding in pregnancy, don't worry, consult the doctor as soon as possible, and most of the time the bleeding can be stopped and the pregnancy will continue. Thank you.